ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗೋಯ್ತು. ಸಂಜೆ ಮಕ್ಕಳು ಬರೋ ಅಷ್ಟರಲ್ಲೇ ಸ್ನ್ಯಾಕ್ಸು ಸ್ನ್ಯಾಕ್ಸು ಅಂತಾರೆ ಫ್ರೆಂಡ್ಸ್. ಯಾಕೆ ಯೋಚನೆ ಮಾಡ್ತೀರಾ? ಈ ಸೀಸನ್ ಆಗಿರೋದ್ರಿಂದ ಹಲಸಿನ ಹಣ್ಣಿನ ಹೋಳಿಗೆ ಮಾಡೋಣವಾ? ಸಿಹಿಯಾದ ಹೋಳಿಗೆ ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ ಎಲ್ಲ ದೊಡ್ಡವ್ರಿಗೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮೊದಲಿಗೆ 3/4 ಕಪ್ಪಷ್ಟು ಬೆಲ್ಲ ತಗೊಂಡು ಈ ಥರ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಮುಣುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಈ ಹೋಳಿಗೆ ಬೇಗನೆ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು VR cooking channel subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಮುಣುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಹಾಕ್ಕೊಂಡು ಕರಗಿಸ್ಕೊಳ್ಳಿ ಬೆಲ್ಲ. ಕರಗಿಸ್ಕೊಂಡ ನಂತರ ಅದರಲ್ಲಿ ಗಲೀಜು ಮಣ್ಣು ಎಲ್ಲ ಇರೋದ್ರಿಂದ ಈ ರೀತಿ ನಾವು ಸೋದಿಸ್ಕೋಬೇಕಾಗತ್ತೆ ಸ್ಟ್ರೈನರ್ ಸಹಾಯದಿಂದ ಫ್ರೆಂಡ್ಸ್. ನೋಡಿ, ಈ ಥರ ಸೋಸ್ಕೊಂಡ ನಂತರ 1 ಕಪ್ಪಷ್ಟು ಹಸಿ ಕೊಬ್ಬರಿ ಈ ಥರ ತೊಗೊಂಡಿದ್ದೀನಿ. ತುರಿದು ಅನ್ನ ತೊಗೊಬೋದು ನೀವು. ಅದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಈ ಬೆಲ್ಲದ ಪಾಕ ಇರುತ್ತಲ್ವ, ಅಂದರೆ ಬೆಲ್ಲ ಸೋಸ್ಕೊಂಡಿರೋ ನೀರಿರುತ್ತಲ್ವ, ಅದಕ್ಕೆ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ದಪ್ಪ ತಳ ಇರೋ ಪಾತ್ರೆ ತಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಈ ಪಾಕ ಸಿದ್ಧವಾಗೋಷ್ಟರಲ್ಲಿ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಳೋಣ ಫ್ರೆಂಡ್ಸ್. ನೋಡಿ, 1 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಸಿಹಿ ಪದಾರ್ಥ ಆಗಲಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋದ್ರಿಂದ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಹೋಳಿಗೆ ಆದಷ್ಟು ಸಿಮ್ನಲ್ಲಿಟ್ಟೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ತಳ ಹತ್ತ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಈ ಮೈದಾ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ನಿಮ್ಗೆ ಮೈದಾ ಇಷ್ಟ ಇಲ್ಲ ಅಂದರೆ ಚಿರೋಟಿ ರವೆ ಆದರೂ ಸೇರಿಸ್ಕೊಂಡು ಅರ್ಧ ಚಿರೋಟಿ ರವೆ ಅರ್ಧ ಮೈದಾ ಹಿಟ್ಟು ಸೇರಿಸ್ಕೊಂಡು ಕಲಿಸ್ಕೊಬೋದು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ರೀತಿ ಹದವಾಗಿ ಕಲಿಸ್ಕೊಳ್ಳಿ. ಹಾಗೆ ಮತ್ತೆ ಇನ್ನೊಂದು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಹದವಾಗಿ ಕಲಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಸ್ವಲ್ಪ ಗಟ್ಟಿ ಇರಲಿ, ಮಾಮೂಲಿ ಒಬ್ಬಟ್ಟಿಗೆ ಕಲಿಸ್ಕೊತೀರಲ್ಲ ಮೈದಾ ಮೆತ್ತಗೆ, ಆ ರೀತಿ ಬೇಡ, ಸ್ವಲ್ಪ ಅದಕ್ಕಿಂತ ಗಟ್ಟಿಯಾಗಿರಲಿ ಫ್ರೆಂಡ್ಸ್. ಯಾಕಂದರೆ ಈ ಪಾಕ ಅಂದರೆ ಹಲಸಿನ ಹಣ್ಣಿನ ಮಾಡಿರ್ತೀರಲ್ವ, ಅದರದ್ದು ಪಾಕ ಹೂರಣ ಸ್ವಲ್ಪ ಮೆತ್ತು ಇರೋದ್ರಿಂದ ಇದು ಮೈದಾ ಹಿಟ್ಟಿಂದು ಹೂರಣ ಸ್ವಲ್ಪ ಗಟ್ಟಿಯಾಗಿರಬೇಕು. ನೋಡಿ, ಈ ರೀತಿ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಬೇಗನೆ ಆಗುತ್ತೆ, ಮಕ್ಕಳಿಗೆ ಸ್ನ್ಯಾಕ್ಸು ಆಗುತ್ತೆ, ದೊಡ್ಡವ್ರಿಗೆ ತಿಂಡಿನೂ ಆಗುತ್ತೆ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಆಗಿದೆ. ನಾವು ಆವಾಗಲೇ ಪಾಕಕ್ಕಿಟ್ಟಿದ್ವಲ್ಲ ಬೆಲ್ಲದ ಪಾಕಕ್ಕೆ ಕೊಬ್ಬರಿ ಸೇರಿಸಿ ಈ ರೀತಿ ಟೆಕ್ಸ್ಚರ್ ಬಂದ ನಂತರ ನೋಡಿ, 1 ಕಪ್ಪಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ಈ ರೀತಿ ಇರಬೇಕು, ಜಾಸ್ತಿ ಒಂಥರ ಮೆತ್ತ ಮೆತ್ತಗಿರಬಾರ್ದು ಹಲಸಿನ ಹಣ್ಣು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಆದರೆ ಹಣ್ಣಾಗಿರಬೇಕು. ಈ ಥರ 1 ಕಪ್ ಹಲಸಿನ ಹಣ್ಣು ಬೀಜ ತೆಗೆದು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೀರು ಸೇರಿಸ್ತೇನೆ. ನೋಡಿ, ಈ ರೀತಿ ಇರುತ್ತೆ.
ಗ್ರೈಂಡ್ ಮಾಡ್ಕೊಂಡಿರೋದು ಹಲಸಿನ ಹಣ್ಣು ನೋಡಿ ಫ್ರೆಂಡ್ಸ್, ಈ ರೀತಿ ಇದ್ದರೆ ಸಾಕಾಗುತ್ತೆ. ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋದು ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಂಡು ಹದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಸಿಮ್ನಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತಳ ಹತ್ತೋ ಚಾನ್ಸಸ್ ಇರುತ್ತೆ. ಆದಷ್ಟು ದಪ್ಪ ತಳ ಪಾತ್ರೆ ತೊಗೊಳ್ಳಿ, ಹಾಗೆ ಸಿಮ್ನಲ್ಲಿಟ್ಟು ಕೈ ಆಡಿಸ್ತಾ ಇರಿ. ತುಂಬ ರುಚಿಯಾಗಿರುತ್ತೆ, ಬೇಗನೇನೂ ಆಗುತ್ತೆ. ಬೇಳೆ ಹೋಳಿಗೆ ಕಾಯಿ ಹೋಳಿಗೆಗಿಂತ ಅಷ್ಟು ರುಚಿಯಾಗಿರುತ್ತೆ. ನೀವು ಇನ್ನೊಂದು ಸರಿ ಮಾಡಿ ತಿಂತೀರಾ, ಒಂದು ಸರಿ ಮಾಡಿ ತಿಂದರೆ ಫ್ರೆಂಡ್ಸ್. ನೋಡಿ, ಈ ಟೆಕ್ಸ್ಚರ್ ಬಂದ ನಂತರ ಅರ್ಧ ಕಪ್ನಷ್ಟು ಕಡಲೆಪಪ್ಪನ್ನ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ 2 ಏಲಕ್ಕಿನ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ವಿಡಿಯೋದಲ್ಲಿ 1/4 ಕಪ್ಪಷ್ಟು ಕಡಲೆಪಪ್ಪು ಹಿಟ್ಟು ಕಾಣ್ತಾ ಇದೆ ಫ್ರೆಂಡ್ಸ್, ಆದರೆ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗೋದ ಕಾರಣದಕ್ಕೆ ಅದು ತೋರಿಸಿಲ್ಲ. ಫಸ್ಟು 1/4 ಕಪ್ಪು ಕಡಲೆಪಪ್ಪು ಹಿಟ್ಟನ್ನ ಸೇರಿಸಿ ಮತ್ತೆ 1/4 ಕಪ್ಪಷ್ಟು ಸೇರಿಸಿದ್ದೀನಿ ಫ್ರೆಂಡ್ಸ್. ಒಟ್ಟಿಗೆ ಅರ್ಧ ಕಪ್ಪಷ್ಟು ಕಡಲೆಪಪ್ಪು ಹಿಟ್ಟು ಬೇಕಾಗುತ್ತೆ ಈ ಟೆಕ್ಸ್ಚರ್ಗೋಸ್ಕರ. ನೋಡಿ, ಈ ಟೆಕ್ಸ್ಚರಲ್ಲಿದ್ದರೆ ಸಾಕಾಗುತ್ತೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಪಾಕ ತೆಗಿಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ. ಬೆಲ್ಲ ನೀರು ಕರಗಿಸ್ಕೊಂಡು ಅದಕ್ಕೆ ರೆಡಿ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ನೋಡಿ, ಈ ಥರ ಟೆಕ್ಸ್ಚರಲ್ಲಿದ್ದರೆ ಸಾಕಾಗುತ್ತೆ, ಪಾಕ ಸಿದ್ಧವಾಗಿರುತ್ತೆ. ಹಾಗೆ ನೋಡಿ, ಮೈದಾ ಹಿಟ್ಟಿನ ಹೂರಣನ ಈ ರೀತಿ ಸೈಜ್ ತೊಗೊಂಡು ಮಾಮೂಲಿ ನಾವು ಒಬ್ಬಟ್ಟು ಮಾಡ್ಕೊತೀವಲ್ಲ ಅದೇ ರೀತಿಯೇ ಫ್ರೆಂಡ್ಸ್, ಈ ಥರ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿಕೊಂಡು ಅದರೊಳಗಿಟ್ಟು ಈ ರೀತಿ ಒಬ್ಬಟ್ಟನ್ನ ತಟ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದ್ರೂ ಆ ಸೈಜಲ್ಲಿ ತಟ್ಕೊಳ್ಳಿ, ದೊಡ್ಡದೇ ಅನ್ನೋದಿಲ್ಲ, ದಪ್ಪವಾಗಿ ತೆಳುವಾಗಿ ಯಾವ ರೀತಿ ಬೇಕಾದ್ರೂ ತಟ್ಕೊಳ್ಳಿ, ಏನು ಪರವಾಗಿಲ್ಲ. ಅಷ್ಟೇ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಸ್ಮೂತಾಗೂ ಇರುತ್ತೆ ಫ್ರೆಂಡ್ಸ್. ಎರಡೇ ಬೆರಳಲ್ಲಿ ತುಂಡಾಗುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ, ಹೆಂಚು ಇಟ್ಕೊಂಡು ಹೆಂಚು ಇಟ್ಟು ಬಂದ ನಂತರ ಈ ಥರ ಒಬ್ಬಟ್ಟು ತಟ್ಕೊಂಡಿದ್ನಲ್ಲ ಅದನ್ನು ಹೆಂಚು ಮೇಲೆ ಎಣ್ಣೆ ಸಹಾಯದಿಂದ ಬೇಯಿಸ್ಕೊತಾ ಇದ್ದೀನಿ. ನಿಮ್ಗೆ ಎಣ್ಣೆ ಬೇಡ ಅಂದರೆ ತುಪ್ಪದಲ್ಲಿ ಬೇಕಾದರೂ ಬೇಯಿಸ್ಕೊಬೋದು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಬೆಂದ ನಂತರ ಈ ಥರ ಟರ್ನ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಬೇಗನೆ ಆಗುತ್ತೆ. ಈ 1 ಕಪ್ಪು ಹಲಸಿನ ಹೋಳಿಗೆ ಸುಮಾರು ಒಂದು 10ರಿಂದ 11 ಹೋಳಿಗೆ ನನಗೆ ಈ ಸೈಜಿನಷ್ಟು ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಆ ಸೈಜಲ್ಲಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟಾಗುತ್ತೆ ಹೋಳಿಗೆ ಅನ್ನೋದು. ದಯವಿಟ್ಟು VR cooking ಚಾನಲಲ್ಲಿ ಹೋಳಿಗೆ ರೆಸಿಪಿ, ರಸ ರೆಸಿಪಿ ಇದೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಹಲಸಿನ ಹಣ್ಣು ಹೋಳಿಗೆನೂ ತುಂಬ ರುಚಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿದ್ರಾ, ತುಪ್ಪದ ಜೊತೆ ಸವಿತಾ ಇದ್ದರೆ ಆಹಾ, ಅದ್ರ ರುಚಿನೇ ಬೇರೆ ಫ್ರೆಂಡ್ಸ್, ಅಷ್ಟೊಂದು ಅದ್ಭುತವಾಗಿರುತ್ತೆ. ಎರಡೇ ಬೆಳಲ್ಲಿ ತುಂಡಾಗುತ್ತೆ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.